ಧರ್ಮಸ್ಥಳ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದಿವೆ ಎನ್ನಲಾದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ತನಿಖೆ ನಡೆಸುತ್ತಿರುವ ಎಸ್ಐಟಿ ತಂಡದ ತನಿಖೆಗೆ ಯಾವುದೇ ಅಡೆತಡೆಗಳು ಆಗದಿರಲಿ ಮತ್ತು ನಿಜವಾದ ಅಪರಾಧಿಗಳಿಗೆ ಶಿಕ್ಷೆಯಾಗಲಿ ಎಂದು ಸುಕ್ಷೇತ್ರ ಮುಚ್ಚಂಡಿ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು ಹಾಗೂ ಸಹೋದರಿ ಸೌಜನ್ಯಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಉಪಸ್ಥಿತಿ: ಪರಶುರಾಮ ಬುಳ್ಳಾಪುರ, ಜಿಲ್ಲಾಧ್ಯಕ್ಷರು, ಕಾರ್ಮಿಕ ಘಟಕ; ಗಣೇಶ ನಾಯಕ, ಜಿಲ್ಲಾ ಪ್ರಧಾನ ಸಂಚಾಲಕ; ಸಾದಿಕ್ ತಾಳಿಕೋಟಿ, ತಾಲೂಕು ಅಧ್ಯಕ್ಷರು, ಬಾಗಲಕೋಟೆ; ಅಬ್ದುಲ್, ಮಂಜುನಾಥ್ ಪವಾರ, ದರ್ಶನ್ ಉಪಸ್ಥಿತರಿದ್ದರು.
ಇಡೀ ದೇಶಕ್ಕೆ ಗೊತ್ತಿರುವಂತೆ ಧರ್ಮಸ್ಥಳ ಗ್ರಾಮ ವ್ಯಾಪ್ತಿಯಲ್ಲಿ ಸೌಜನ್ಯ ಆದಿಯಾಗಿ ಅನೇಕ ಆನೆ ಆಗಲಿ, ಪದ್ಮಾವತಿ ಆಗಲಿ, ಪದ್ಮನಾಭ ಆಗಲಿ, ಅನೇಕ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಗಳು ನಡೀತಾ ಇದ್ದಾವೆ. ಈ ಒಂದು ಪ್ರಕರಣದಲ್ಲಿ ಎಸ್ I T S I ಟಿಗೆ ಸಂಪೂರ್ಣ ಸ್ವಾತಂತ್ರ್ಯ ಮತ್ತು ಬಲ ಮಂಜುನಾಥ ಸ್ವಾಮಿ ನಿಜವಾದ ಕೊಲೆಗಾರರನ್ನು ಸತ್ಯಾಂಶ ಹೊರಗೆ ತಂದು ಶ್ರೀ ಮಂಜುನಾಥ ಸ್ವಾಮಿ ಕೂಡ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೀವಿ. ಶ್ರೀ ಮಂಜುನಾಥ ಸ್ವಾಮಿ ಮತ್ತು ವೀರಭದ್ರೇಶ್ವರ ಈ ಎಸ್ I T ತನಿಖೆಗೆ ಇನ್ನಷ್ಟು ಇನ್ನಷ್ಟು ಬಲವನ್ನು ತುಂಬಲಿ, ಸತ್ಯಾಂಶ ಹೊರಗೆ ಬರಲಿಕ್ಕೆ ಶಕ್ತಿಯನ್ನು ತುಂಬಲಿ ಅಂತ ನಾವು ಈ ಮೂಲಕ ಪ್ರಾರ್ಥನೆ ಮಾಡ್ತೀವಿ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಅಪರಾಧಿಗಳಿಗೆ ಶಿಕ್ಷೆಯಾಗಲಿ, ಎಸ್ I ಟಿಗೆ ಸಂಪೂರ್ಣ ಸ್ವಾತಂತ್ರ್ಯ ಮತ್ತು ಬಲ ಸಿಗಲಿ ಅಂತ ಇವತ್ತು ಸುಕ್ಷೇತ್ರ ಮುಚಖಂಡಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೀರಭದ್ರೇಶ್ವರನಲ್ಲೂ ಹಾಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯಲ್ಲೂ ಕೂಡ ನಾವೆಲ್ಲ ಕರವೇ ಮುಖಂಡರು ಇಂದು ಪ್ರಾರ್ಥನೆ ಮಾಡ್ತೀವಿ. ಜೈ ಸೌಜನ್ಯ, ಜೈ ಮಂಜುನಾಥ.